ಪುನರ್ಮನನ ಹಾಳೆ 9, ಬೆಂಬಲಿತ ಹಂತ ನಿರ್ದೇಶಾಂಕ ರೇಖಾಗಣಿತ ಮರುಸಿಂಚನ ತರಗತಿ 9. ಇಲ್ಲಿ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷಗಳನ್ನು ತೋರಿಸುತ್ತಿದ್ದೇನೆ. ಎಕ್ಸ್ ಅಕ್ಷವನ್ನು ಹಾರಿಜಾಂಟಲ್ ಆಗಿ, ವೈ ಅಕ್ಷವನ್ನು ಲಂಬವಾಗಿ, ವರ್ಟಿಕಲ್ ಆ್ಯಂಡ್ ಹಾರಿಜಾಂಟಲ್. ಮಧ್ಯಬಿಂದುವನ್ನು 0 0, 1 2 3. ಇವು ಧನಾತ್ಮಕ ಸಂಖ್ಯೆಗಳು. 1 2 3 4. ಇವು ಋಣಾತ್ಮಕ ಸಂಖ್ಯೆಗಳು, -3 ಋಣಾತ್ಮಕ ಸಂಖ್ಯೆಗಳು. ಬಲ ಮತ್ತು ಮೇಲೆ ಧನಾತ್ಮಕ, ಎಡ ಮತ್ತು ಕೆಳಗೆ ಋಣಾತ್ಮಕ ಸಂಖ್ಯೆಗಳಿರುತ್ತವೆ. ಹೀಗೆ ನಾವು ನಿರ್ದೇಶಾಂಕ ರೇಖಾಗಣಿತವನ್ನು ಕಲಿಯಬಹುದು. ಒಂದು ಸಮತಲವನ್ನು ನಾಲ್ಕು ಭಾಗಗಳಾಗಿ ಮಾಡುವ ಕ್ಷಿತಿಜ ಸಮಾಂತರ ರೇಖೆಯನ್ನು ಎಕ್ಸ್ ಅಕ್ಷವೆಂದು ಕರೆಯುತ್ತೇವೆ. ಲಂಬರೇಖೆಯನ್ನು ವೈ ಅಕ್ಷವೆಂದು ಕರೆಯುತ್ತೇವೆ. ನಿರ್ದೇಶಾಂಕ ಅಕ್ಷಗಳು ಸಮತಲವನ್ನು ನಾಲ್ಕು ಚತುರ್ಥಕಗಳಾಗಿ ವಿಂಗಡಿಸುತ್ತವೆ. 1 2 3 4. ಹೀಗೆ ನಾಲ್ಕು ಚತುರ್ಥಕಗಳೆಂಬ ಭಾಗಗಳಾಗಿ ವಿಭಾಗಿಸುತ್ತದೆ. ಅಕ್ಷಗಳ ಛೇದನ ಬಿಂದುವು ಡ್ಯಾಶ್ ಎಂದು ಕರೆಯಲ್ಪಡುತ್ತದೆ. ಅಕ್ಷಗಳ ಛೇದನ ಬಿಂದುವು, ಇದನ್ನು ಮೂಲ ಬಿಂದು ಎಂದು ಕರೆಯುತ್ತೇವೆ. ಅಕ್ಷಗಳ ಛೇದನ ಬಿಂದುವನ್ನು ಮೂಲ ಬಿಂದು ಅಂತಲೂ ಕೂಡ ಕರೆಯುತ್ತೇವೆ. ಎಕ್ಸ್ ಅಕ್ಷದ ಮೇಲಿರುವ ಪ್ರತಿ ಬಿಂದುವಿನ ನಿರ್ದೇಶಾಂಕಗಳು. ಎಕ್ಸ್ ಅಕ್ಷದ ಮೇಲಿರುವ ಪ್ರತಿ ಬಿಂದುವನ್ನು ನಾವು 6, ಇದನ್ನು ಹೆಸರಿಸಬೇಕಾದರೆ 6, 0, 7, 0, because X value change ಆಗ್ತಾ ಇರುತ್ತೆ, ವೈ ವ್ಯಾಲ್ಯೂ ಚೇಂಜ್ ಆಗುವುದಿಲ್ಲ. ಎಕ್ಸ್ ಕಾಮ ವೈ, ಎಕ್ಸ್ ವೈನ ಬೆಲೆ 0 ಆಗಿರುತ್ತದೆ. ಎಕ್ಸ್ ಅಕ್ಷದ ಮೇಲೆ ವೈನ ಬೆಲೆ 0 ಆಗಿರುತ್ತದೆ. ಎಕ್ಸ್ ಅಕ್ಷದ ಮೇಲಿರುವ ಪ್ರತಿ ಬಿಂದುವಿನ ನಿರ್ದೇಶಾಂಕಗಳು ಎಕ್ಸ್ ಕಾಮ 0 ಆಗಿರುತ್ತವೆ. ಅದೇ ಥರನಾಗಿ ವೈ ಅಕ್ಷದ ಮೇಲಿರುವ ಪ್ರತಿ ಬಿಂದುವು, ಇದನ್ನು ನಾವು 0 ಕಾಮ, ಇಲ್ಲಿ ಎಕ್ಸ್ನ ಬೆಲೆ 0, ವೈನ ಬೆಲೆ 4, ಇಲ್ಲಿ ಎಕ್ಸ್ನ ಬೆಲೆ 0, ವೈನ ಬೆಲೆ 3, ಎಕ್ಸ್ನ ಬೆಲೆ 0, ವೈನ ಬೆಲೆ 2. ಹೀಗೆ ಬರೆಯುತ್ತಾ ಹೋದರೆ ಎಕ್ಸ್ನ ಬೆಲೆ ಯಾವಾಗಲೂ 0 ಆಗಿರುತ್ತದೆ, ವೈನ ಬೆಲೆ ಚೇಂಜ್ ಆಗ್ತಾ ಇರುತ್ತೆ. ಆದ್ದರಿಂದ 0, 5, 0, y. ಮೂಲ ಬಿಂದುವಿನ ನಿರ್ದೇಶಾಂಕಗಳು. ಮೂಲ ಬಿಂದುವಿನ ನಿರ್ದೇಶಾಂಕಗಳು ಯಾವುವು ಎಂದರೆ ಎಕ್ಸ್ನ ಬೆಲೆ 0, ವೈನ ಬೆಲೆ 0. ಇದು ಮೂಲ ಬಿಂದುವಿನ ನಿರ್ದೇಶಾಂಕಗಳಾಗಿವೆ.
ಕೆಳಗಿನ ಭೂಪಟದಲ್ಲಿ ಗುರುತಿಸಿರುವ ಎಲ್ಲ ಪ್ರದೇಶಗಳ ನಿರ್ದೇಶಾಂಕಗಳನ್ನು ಬರೆಯಿರಿ. ಕೊಟ್ಟಿರುವ ಭೂಪಟದಲ್ಲಿರುವ ವಿವಿಧ ಪ್ರದೇಶಗಳ ಸ್ಥಳಗಳ ನಿರ್ದೇಶಾಂಕಗಳನ್ನು ಬರೆಯಿರಿ ಎಂದು ಹೇಳಿದ್ದಾರೆ. ಪುಣೆ, ಮೊದಲನೆಯ ಸ್ಥಳ ಪುಣೆ. ಹೀಗೆ ಬೇರೆ ಬೇರೆ ಸ್ಥಳಗಳನ್ನು ಕೊಟ್ಟಿದ್ದಾರೆ. ಲಾಸಾ ಇದು 5 ಮತ್ತು 3 ನಿರ್ದೇಶಾಂಕಗಳನ್ನು ಹೊಂದಿದೆ. ಅದೇ ಥರನಾಗಿ ಪುಣೆ, ಪುಣೆ ಎಲ್ಲಿದೆ ಎಂದು ನಾವು ಭೂಪಟದಲ್ಲಿ ನೋಡಿದಾಗ ಪುಣೆ ಭೂಪಟದಲ್ಲಿ ಈ ಸ್ಥಳದಲ್ಲಿದೆ. -4 ಮತ್ತು 3 ಎಲ್ಲಿದೆ? -4 ಮತ್ತು -2ನಲ್ಲಿ ಇದೆ. ಅದೇ ಥರನಾಗಿ ರಂಗೂನ್, ಭೂಪಟದಲ್ಲಿ ರಂಗೂನನ್ನು ನೋಡಿದಾಗ ನಮಗೆ ತಿಳಿದುಕೊಳ್ಳುವ ನಿರ್ದೇಶಾಂಕಗಳೆಂದರೆ -7 -4, +7 -4, +7 -4. ದೆಹಲಿ, ಭೂಪಟದಲ್ಲಿ ದೆಹಲಿಯನ್ನು ನೋಡಿದಾಗ ನಮಗೆ ಸಿಗುವ ನಿರ್ದೇಶಾಂಕಗಳು -2 -2 +3, -2 +3. ದೆಹಲಿಯು -2 +3 ನಿರ್ದೇಶಾಂಕಗಳನ್ನು ಹೊಂದಿದೆ. ಅದೇ ಥರನಾಗಿ ಬೆಂಗಳೂರು, ಬೆಂಗಳೂರಿನ ನಿರ್ದೇಶಾಂಕಗಳು ಯಾವುವು ಎಂದರೆ -2 -2 -5. ಎಕ್ಸ್ನ ನಿರ್ದೇಶಾಂಕ -2, ವೈನ ನಿರ್ದೇಶಾಂಕ -5. ಬೆಂಗಳೂರು ಸ್ಥಳದ ನಿರ್ದೇಶ. ಶಿಲ್ಲಾಂಗ್, ಶಿಲ್ಲಾಂಗ್ ಇದು 4 ಮತ್ತು 1 ನಿರ್ದೇಶಾಂಕವನ್ನು ಹೊಂದಿದೆ. ಕ್ವೆಟ್ಟಾ, ಕ್ವೆಟ್ಟಾ ಇದು -6 +4 ನಿರ್ದೇಶಾಂಕಗಳನ್ನು ಹೊಂದಿದೆ. -6 +4 ನಿರ್ದೇಶಾಂಕಗಳನ್ನು ಹೊಂದಿದೆ. ಅದೇ ಥರನಾಗಿ ಕಾಠ್ಮಂಡು, ಕಾಠ್ಮಂಡು ಇದು 2 ಮತ್ತು 2 ನಿರ್ದೇಶಾಂಕಗಳನ್ನು ಹೊಂದಿದೆ. 2 ಮತ್ತು 2 ನಿರ್ದೇಶಾಂಕಗಳನ್ನು ಹೊಂದಿದೆ. ಕಾರ್ಗಿಲ್, ಕಾರ್ಗಿಲ್ ಭೂಪಟದಲ್ಲಿ ಕಾರ್ಗಿಲ್ಲನ್ನು ನೋಡಿದಾಗ ಇದು 2 ಮತ್ತು 6 ನಿರ್ದೇಶಾಂಕಗಳನ್ನು ಹೊಂದಿದೆ. ಎಕ್ಸ್ 2 -2 +6. ಭೂಪಾಲ್, ಭೂಪಾಲ್ ಭೂಪಟದಲ್ಲಿ ನೋಡಿದಾಗ ಭೂಪಾಲ್ನ ನಿರ್ದೇಶಾಂಕಗಳು -2 0, -2 0. ಉಡುಪಿ, ಉಡುಪಿ ಕರ್ನಾಟಕದಲ್ಲಿ ಬರುತ್ತದೆ. ಇದರ ನಿರ್ದೇಶಾಂಕಗಳು -4 -4. ಅದರ ನಿರ್ದೇಶಾಂಕಗಳು -4 -4 ಆಗಿದೆ. ಪಾಟ್ನಾ, ಪಾಟ್ನಾ ಭೂಪಟದಲ್ಲಿ ನೋಡಿದಾಗ ಪಾಟ್ನಾ ನಮಗೆ 1 ಮತ್ತು 1 ನಿರ್ದೇಶಾಂಕಗಳನ್ನು ಹೊಂದಿದೆ ಎಂದು ತಿಳಿಯಬರುತ್ತದೆ. ಗುಂಟೂರು, ಗುಂಟೂರು ಸ್ಥಳವನ್ನು ನೋಡಿ. ಗುಂಟೂರು 0 ನಿರ್ದೇಶಾಂಕ ಮತ್ತು -3 ನಿರ್ದೇಶಾಂಕಗಳನ್ನು ಹೊಂದಿದೆ. ಕಾಬೂಲ್. ಕಾಬೂಲ್ ಎಲ್ಲಿದೆ ನೋಡಿ. ಇದು -5 +7 ನಿರ್ದೇಶಾಂಕಗಳನ್ನು ಹೊಂದಿದೆ. -5 +7 ನಿರ್ದೇಶಾಂಕಗಳನ್ನು ಹೊಂದಿದೆ. ಮುಂದಿನ ಸ್ಥಳ ಢಾಕಾ. ಢಾಕಾದ ನಿರ್ದೇಶಾಂಕಗಳು 4 ಮತ್ತು 0 ಆಗಿದೆ. ಪೋರ್ಟ್ ಬ್ಲೇರ್. ಪೋರ್ಟ್ ಬ್ಲೇರ್ನ ಸ್ಥಳ 6 -5. ಎಕ್ಸ್ ಅಕ್ಷ 6, ವೈ ಅಕ್ಷ -5. ಕವರತ್ತಿ. ಕವರತ್ತಿ ಭೂಪಟದಲ್ಲಿ ಕವರತ್ತಿಯ ಸ್ಥಳ -5 -6, -5 -6. ಕೊಲ್ಲಂ. ಕೊಲ್ಲಂ ಭೂಪಟದಲ್ಲಿ ನಾವು ಕೊಲ್ಲಂ ಅನ್ನು ನೋಡಿದಾಗ -3 -2ನಲ್ಲಿ -7ನಲ್ಲಿ ಸಿಗುತ್ತದೆ. ಶ್ರೀನಗರ. ಶ್ರೀನಗರವನ್ನು ನೋಡಿದಾಗ -3 +5 ಅಲ್ಲಿ ದೊರಕುತ್ತದೆ. -3 +5ನಲ್ಲಿ ದೊರಕುತ್ತದೆ. ಹೀಗೆ ಭೂಪಟದಲ್ಲಿ ನಾವು ವಿವಿಧ ಸ್ಥಳಗಳ ನಿರ್ದೇಶಾಂಕಗಳನ್ನು ಗುರುತಿಸಿದೆವು. ಮುಂದಿನ ಪ್ರಶ್ನೆ, ಈ ಕೆಳಗೆ ನೀಡಿರುವ ಕೋಷ್ಟಕದಲ್ಲಿ x plus y equal to 6 ಸಮೀಕರಣದ ಎಕ್ಸ್ನ ಬೆಲೆ 2 ನೀಡಿದಾಗ ವೈನ ಬೆಲೆ 4 ಬರುತ್ತದೆ. ಇದೇ ರೀತಿ ಎಕ್ಸ್ನ ಬೆಲೆ ಇತರೆ ಬೆಲೆಗಳಿಗೆ ಬರೆದಾಗ ಎಕ್ಸ್ನ ಬೆಲೆ 2 ಆದಾಗ ವೈನ ಬೆಲೆ 4. ಅದೇ ಥರನಾಗಿ ಎಕ್ಸ್ನ ಬೆಲೆ 3 ಆದಾಗ x plus y is equal to 6. ಎಕ್ಸ್ನ ಬೆಲೆ 3 ಕೊಟ್ಟಾಗ ವೈನ ಬೆಲೆ is equal to 6. Y is equal to 6 minus plus 3 minus 3. Y is equal to 3. ವೈನ ಬೆಲೆ 3 ಆಗುತ್ತದೆ. ಅದೇ ಥರನಾಗಿ x plus y is equal to 6 ಆಗಿದೆ. ವೈನ ಬೆಲೆ 6 ಆದಾಗ ಎಕ್ಸ್ನ ಬೆಲೆ ಕಂಡುಹಿಡಿಯಬೇಕು. 6, x is equal to 6 minus 6, x is equal to 0. ಎಕ್ಸ್ನ ಬೆಲೆ 0. ಅದೇ ಥರನಾಗಿ ಎಕ್ಸ್ನ ಬೆಲೆ 5 ಆದಾಗ ವೈನ ಬೆಲೆ x plus y is equal to 6. ಎಕ್ಸ್ನ ಬೆಲೆ 5 ಆದಾಗ ವೈನ ಬೆಲೆ 6. Y is equal to 6 minus 5, y is equal to 1. ವೈನ ಬೆಲೆ 1. ಎಕ್ಸ್ನ ಬೆಲೆ 7 ಆದಾಗ x plus y is equal to 6. ಎಕ್ಸ್ನ ಬೆಲೆ 7 ಆಗಿದೆ. ವೈನ ಬೆಲೆ y is equal to 6 minus 7. Y is equal to 6 minus 7 is minus 1. Minus 1 is the answer. ಅದೇ ಥರನಾಗಿ ಕೊಟ್ಟಿರುವ ಸಮೀಕರಣ x plus y is equal to 4. ನಾನು ಎಕ್ಸ್ನ ಬೆಲೆ y is equal to 4 minus x. ನಾನು ಎಕ್ಸ್ನ ಬೆಲೆ 0 ಎಂದು 1 ಎಂದು ಬರೆದುಕೊಳ್ಳುತ್ತೇನೆ. Y is equal to 4 minus 1, 4 minus 1, ವೈನ ಬೆಲೆ 3. ಎಕ್ಸ್ನ ಬೆಲೆ 1 ಆದಾಗ ವೈನ ಬೆಲೆ 3. ಎಕ್ಸ್ನ ಬೆಲೆ 2 ಆದಾಗ ವೈನ ಬೆಲೆ 4 ಮೈನಸ್ 2, 2, ವೈನ ಬೆಲೆ 2. ಎಕ್ಸ್ನ ಬೆಲೆ 3 ಆದಾಗ ವೈನ ಬೆಲೆ 4 ಮೈನಸ್ 3 1, 1 ಆಗುತ್ತದೆ. ಎಕ್ಸ್ನ ಬೆಲೆ 4 ಆದಾಗ ವೈನ ಬೆಲೆ 4 ಮೈನಸ್ 4 is equal to 0. ಎಕ್ಸ್ನ ಬೆಲೆ 5 ಆದಾಗ ವೈನ ಬೆಲೆ 4 ಮೈನಸ್ 5 ಮೈನಸ್ 1 ಆಗುತ್ತದೆ, ಮೈನಸ್ 1 ಆಗುತ್ತದೆ. ಇದನ್ನು ನಾವು ಚೌಕಳಿ ಹಾಳೆಯಲ್ಲಿ ನಕ್ಷೆ ರಚಿಸಿದಾಗ ಯಾವ ಥರನಾಗಿ ದೊರೆಯುತ್ತದೆ ಎಂದು ನೋಡೋಣ. ಈಗ ನಾವು y ಲಂಬರೇಖೆಯನ್ನು ಮತ್ತು x ಸಮಾಂತರ ಅಕ್ಷವನ್ನು ಎಳೆಯೋಣ. ಹೀಗೆ ಎಳೆದಾಗ ನಾವು ನಿರ್ದೇಶಾಂಕಗಳನ್ನು ಬರೆಯೋಣ. X Y 0 0, 0, 1 2 3 4 5 -1 2 3 4. ಇವು ಧನಾತ್ಮಕ ಸಂಖ್ಯೆಗಳಾಗಿವೆ. -1 -2 ಋಣಾತ್ಮಕ ಸಂಖ್ಯೆಗಳು. -1 -2. ಎಕ್ಸ್ನ ಬೆಲೆ 1 ಆದಾಗ ವೈನ ಬೆಲೆ 3. ಎಕ್ಸ್ನ ಬೆಲೆ 2 ಆದಾಗ ವೈನ ಬೆಲೆ 2, ವೈನ ಬೆಲೆ 2. ಎಕ್ಸ್ನ ಬೆಲೆ 3, ವೈನ ಬೆಲೆ 1. ಎಕ್ಸ್ನ ಬೆಲೆ 4, ವೈನ ಬೆಲೆ 0. ಎಕ್ಸ್ನ ಬೆಲೆ 5, ವೈನ ಬೆಲೆ -1 ಕೆಳಗಡೆ. ಈ ಬಿಂದುಗಳನ್ನು ನಾವು ಜೋಡಿಸಿದಾಗ ನಮಗೆ ಒಂದು ಸರಳ ರೇಖೆ ದೊರೆಯುತ್ತದೆ. ನಮಗೆ ಒಂದು ಸರಳ ರೇಖೆ ದೊರೆಯುತ್ತದೆ.